ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ನಮ್ಮ ಆತ್ಮೀಯ ಸುದ್ದಿ ಮಾಧ್ಯಮ ಪ್ರತಿನಿಧಿಗಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತ. ನನ್ನ ಹೆಸರು ದಯಾನಂದ ಸ್ವಾಮೀಜಿ, ಅಧ್ಯಕ್ಷರು, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, World Animal Welfare Board Central, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಮತ್ತು ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ, ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ, ಜೊತೆಗೆ ಬಸವ ಧರ್ಮ ಜ್ಞಾನಪೀಠ ಅಂತೇಳಿ ಅದರ ಅಧ್ಯಕ್ಷರು ಕೂಡ ನಾವು, ಬಸವ ಧರ್ಮ ಜ್ಞಾನಪೀಠಾಧೀಶ್ವರು, ಬೆಂಗಳೂರು ಹೆಡ್ ಕ್ವಾರ್ಟ್ರು. ನಾನು ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಿಂಧನೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇವತ್ತು ನನಗೆ ಖುಷಿ ಆಗ್ತಾ ಇದೆ. ಬಂದ ಕೂಡಲೇ ನಾನು ಮಾಧ್ಯಮ ಮಿತ್ರರಿಗೆಲ್ಲ ಫೋನ್ ಮಾಡಿದೆ, ನಮ್ಮ ಪ್ರಹ್ಲಾದ್ ಗುಡಿಯವರಿಗೆ ಆಯ್ತು ಒಂದು ಪ್ರೆಸ್ ಮೀಟ್ ಮಾಡಬೇಕಂತ. ಪಾಪ ತುರ್ತಾಗಿ ಆಯಿತು ಮಾಡಿ ಅಂತೇಳಿ ಮಾಡಿಸೋಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಿಮಗೆ ಧನ್ಯವಾದಗಳು. ಮುಖ್ಯ ವಿಷಯ ನಿಮ್ಗೆ ಗೊತ್ತಿರೋ ಹಾಗೆ ಈ ಭಾಗದ ಸುಪ್ರಸಿದ್ಧ ಶಕ್ತಿ ದೇವತೆ ಅಂಬಾದೇವಿ ಅಂಬಾಮಠ, ಸಿಂಧನೂರು ತಾಲೂಕಿನ ಸೋಮಲಾಪುರದ ಶ್ರೀ ಅಂಬಾದೇವಿ ದೇವಸ್ಥಾನ, ಏನು ಸಿದ್ಧ ಪರ್ವತ ಅಂತ ನಾವು ಕರಿತೀವಿ, ಕ್ಷೇ ಸಿದ್ಧ ಪರ್ವತದಲ್ಲಿರ್ತಕ್ಕಂಥ ಒಂದು ಪವಿತ್ರವಾದ ಒಂದು ಶಕ್ತಿ ದೇವತೆ ಅಂಬಾದೇವಿ ದೇವಸ್ಥಾನ ಅಂಬಾಮಠ. ಇದು ಬಹಳ ವರ್ಷ ದಶಕಗಳಿಂದ ಇಲ್ಲಿ ವಿಶೇಷವಾದಂಥ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳನ್ನು ನಡೀತಾ ಇರೋದು ನಿಮ್ಗೆ ಗೊತ್ತಿದೆ. ನನಗೆ ಸ್ವಲ್ಪ ಈಗ ಇತ್ತೀಚೆಗೆ ಗೊತ್ತಾಯಿತು. ವಿಶೇಷ ಅಂದರೆ ಇದು ಕರ್ನಾಟಕ ಸರ್ಕಾರದ ಧಾರ್ಮಿಕ ಮತ್ತು ದತ್ತಿ ಇಲಾಖಾ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು. It is a government control temple. ಹಾಗಾಗಿ ಯಾವುದೇ ಪ್ರೈವೇಟ್ನವ್ರದ್ದು ಅಷ್ಟೇ ನಮಗೆ ತೊಂದರೆ ಏನಿಲ್ಲ. ಈಗ ಸ್ವತಃ ಕರ್ನಾಟಕ ಸರ್ಕಾರಕ್ಕೆ ಸೇರಿರುವಂತಹ ಸುಮಾರು ಮೂವತ್ತಾರು ಸಾವಿರ ದೇವಾಲಯಗಳಿದ್ದಾವೆ ಈ ರಾಜ್ಯದಲ್ಲಿ. Thirty six thousand temples are there under control of endowment, religious and endowment of Karnataka government. ಮೂವತ್ತಾರು ಸಾವಿರ ದೇವಾಲಯಗಳಲ್ಲಿ ಇಲ್ಲಿ ಹುಲಿಯಮ್ಮ ಅಂತ ಕೇಳಿದ್ದೀರಿ, ಪಕ್ಕದಲ್ಲೇ ಭಾಳ ದೊಡ್ಡದು. ಆ ಥರ ಈ ಅಂಬಾಮಠದ್ದು ಕೂಡ ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಆದರೆ ಈ ಕ್ಷೇತ್ರದಲ್ಲಿ ಪ್ರಾಣಿ ಬಲಿ ನಡೀತಾ ಇರ್ತಕ್ಕಂಥದ್ದನ್ನು ಕೇಳಿ ನನಗೆ ಬಹಳ ಒಂಥರ ದಿಗ್ಭ್ರಮೆ ಆಯಿತು. Animal sacrifices which is against to the law and High Court order, ಯಾವುದು ಕರ್ನಾಟಕ ಸರ್ಕಾರದ ಕಾನೂನಿಗೆ ವಿರುದ್ಧವಾಗಿ, ಈ ನಾಡಿನ ರಾಜ್ಯ ಹೈಕೋರ್ಟಿನ ವಿರುದ್ಧವಾಗಿ, ಕರ್ನಾಟಕ ಸರ್ಕಾರದ ಅಂತರ್ಗತವಾಗಿರ್ತಕ್ಕಂಥ ದೇವಾಲಯಗಳಲ್ಲಿ ಪ್ರಾಣಿ ಬಲಿ ಆಗ್ತಾ ಇದೆ ಅಂದಾಗ ಇದು ಬಹಳ ಸ್ವಲ್ಪ ಶೋಚನೀಯ ಸಂಗತಿ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ.
ಇರ್ಬೋದು, ಪಾಪ ಗೊತ್ತಿಲ್ಲದೆ ಆಗ್ತಾ ಇದೆಯೋ ಗೊತ್ತಿಲ್ಲದೆ ಆಗ್ತಾ ಇದೆಯೋ ಅನ್ನೋದು ಗೊತ್ತಿಲ್ಲ. ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಕರ್ನಾಟಕ ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿಯಿಂದಲೇ ಇದು ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ. ಕಾನೂನಾತ್ಮಕವಾಗಿ ಕರ್ನಾಟಕ ರಾಜ್ಯವು ಸಂಪೂರ್ಣವಾಗಿ ಪ್ರಾಣಿ ಬಲಿ ಮುಕ್ತ ರಾಜ್ಯವಾಗಿದೆ ಆಸ್ ಪರ್ ಲಾ ಮತ್ತು ಹೈಕೋರ್ಟ್ ಆದೇಶದ ಅನ್ವಯ. ನೋಡಿ, ಐವತ್ತೊಂಬತ್ತು ಅಂದ್ರೆ ಎಷ್ಟಾಯ್ತು ಅಲ್ಲಿಗೆ? ನೈನ್ಟೀನ್ ಫಿಫ್ಟಿ ನೈನ್, ಅಲ್ಲಿಗೆ ಈಗ ಐದು ಅರವತ್ನಾಲ್ಕು, ಐದು ವರ್ಷ ಮತ್ತು ಅರವತ್ತು, ಅರವತ್ತೈದು ವರ್ಷಗಳಾದವು. ಅರವತ್ತೈದು ವರ್ಷ ಕಾನೂನು ಈ ರಾಜ್ಯದಲ್ಲಿ ಒಂದು ಅರವತ್ತೈದು ವರ್ಷ ಆದರೂ ಕೂಡ ಇವತ್ತು ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿಯೇ ಸಹಸ್ರಾರು ಮಂದಿರಗಳಲ್ಲಿ ಪ್ರಾಣಿ ಬಲಿ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ದುಃಖ ಆಗ್ತಾ ಇದೆ. ಇನ್ಕ್ಲೂಡಿಂಗ್ ಹುಲಿಗೆ ಹುಲಿಗೆಮ್ಮ ದೇವಿ ಜಾತ್ರೆ, ಇನ್ನು ಅನೇಕ ಕಡೆ. ನಾವು ಸುಮಾರು ಮೂವತ್ತು ವರ್ಷಗಳಿಂದ ಈ ಬಗ್ಗೆ ಜಾಗೃತಿ ಮೂಡಿಸ್ತಾ, ನಮ್ಗೆ ಎಲ್ಲಿ ಗೊತ್ತಾಯಿತು, ಎಲ್ಲಿ ಮಾಹಿತಿ ಬಂತು ಅಲ್ಲಿಗೆಲ್ಲ ಹೋಗ್ತಾ ಸರ್ಕಾರಿ ಮತ್ತು ಖಾಸಗಿ ದೇವಾಲಯಗಳಲ್ಲೂ, ಜಾತ್ರಾ ಪರಿಸರಗಳು, ಮಠಗಳು, ಧಾರ್ಮಿಕ ಸ್ಥಳಗಳು ಎಲ್ಲೇ ಇರಲಿ ಅಲ್ಲೆಲ್ಲ ಹೋಗಿ ಪ್ರಾಣಿ ಬಲಿ ತಡೆಗೆ ಸಂಬಂಧಪಟ್ಟಂಥ ಒಂದು ಅವೇರ್ನೆಸ್ಸನ್ನು, ಜಾಗೃತಿಯನ್ನು ಮೂಡಿಸ್ತಾ ಬಂದಿದ್ದೇವೆ. ಈ ಕರ್ನಾಟಕದಲ್ಲಿ ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಧಾರ್ಮಿಕ ಮತ್ತು ದತ್ತಿ ಇಲಾಖೆ ವ್ಯಾಪ್ತಿ ಒಳಪಡ್ತಕ್ಕಂಥ ದೇವಾಲಯಗಳಲ್ಲದೆ ಖಾಸಗಿಯಾಗಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ದೇವಾಲಯಗಳು, ಜಾತ್ರೆಗಳಿದ್ದಾವೆ ಈ ರಾಜ್ಯದಲ್ಲಿ. ತಾವು ಗಮನಿಸ್ಕೋಬೇಕು. ಅಲ್ಲಿ ಇದರಲ್ಲಿ ಅನೇಕ ಕಡೆ ಸಹಸ್ರಾರು ಟೆಂಪಲ್ಗಳಲ್ಲಿ, ಜಾತ್ರೆಗಳಲ್ಲಿ ಸಣ್ಣದು ದೊಡ್ಡದು, ವರ್ಷದ ಕಾರ್ಯಕ್ರಮ, ಮೈ ತಾ ಪಾಕ್ಷಿಕ ಕಾರ್ಯಕ್ರಮ, ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಹೀಗಂತ ಹೇಳ್ಕೊಂಡು ಕನಿಷ್ಠ ಒಂದೂವರೆ ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಅಂದಾಜು ಒಂದೂವರೆ ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿ ಆಗ್ತಾ ಇದೆ ಒಂದು ವರ್ಷಕ್ಕೆ, ವಾರ್ಷಿಕ ಲೆಕ್ಕ ಈ ರಾಜ್ಯದಲ್ಲಿ.
ಅಂದ್ರೆ ವರ್ಷಕ್ಕೆ ರೀ?
ಈ ಹಿನ್ನೆಲೆಯಲ್ಲಿ ನಮ್ಗೆ ಗೊತ್ತಾಯ್ತು, ಕಾನೂನು ಇದ್ರೂ ಕೂಡ ಪ್ರಾಣಿ ಬಲಿ ಆಗ್ತಾ ಇದೆ, ಇದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಆ ಕಡೆ ಈ ಕಡೆ ಈ ಕಡೆ ಬೇರೆ ಬೇರೆ ತಮ್ಗೆ ಗೊತ್ತಿರ್ಬೋದು, ಗದಗ ಜಿಲ್ಲೆ ಬೊಮ್ಮಸಾಗರ ಅಂತ ಫೇಮಸ್ ಶಕ್ತಿ ದೇವತೆ ದುರ್ಗಾದೇವಿ, ಅಲ್ಲಿ ಬೊಮ್ಮಸಾಗರ ಅಂತ ಬರ್ತದೆ ರೋಣ ತಾಲೂಕು. ಹತ್ತು ಹನ್ನೊಂದು ಸಾವಿರ ಕೋಣಗಳನ್ನು ಬಲಿ ಕೊಡ್ತಾ ಇದ್ದಂಥದ್ದು, ಲಕ್ಷಗಟ್ಟಲೆ ಆಡು ಕುರಿ ಬೇರೆ. ಅಂದರೆ ನಮಗೆ ದುಃಖ ಆಗ್ತದೆ. ಇವತ್ತು ಕೂಡ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಜಾತ್ರಾ ಪರಿಸರಗಳಲ್ಲಿ, ಧಾರ್ಮಿಕ ಸ್ಥಳಗಳಲ್ಲಿ ಕೋಟ್ಯಾಂತರ ಪಶು ಪ್ರಾಣಿಗಳ ಸಾಮೂಹಿಕ ಹತ್ಯಾಕಾಂಡ, ರಕ್ತದ ಓಕುಳಿ.
ಒಂದು ಪೈಶಾಚಿಕ ಕೃತ್ಯಗಳು ನಡೀತಾ ಇದೆ ಅಂದರೆ ನಮಗೆ ಬಹಳ ದುಃಖವಾಗ್ತದೆ. ನಾವಿನ್ನು ಸಾವಿರಾರು ವರ್ಷ ಹಿಂದಿದ್ದೀವೇನೋ ಅನ್ನೋ ಅನ್ನಿಸ್ತಾ ಇದೆ ನಮಗೆ. ಸಾವಿರಾರು ವರ್ಷಗಳ ಹಿಂದಿದ್ದೀವಿ ನಾವು. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಯಜ್ಞ ಮತ್ತು ಯಾಗಗಳಲ್ಲಿ, ಹೋಮಗಳಲ್ಲಿ ಪ್ರಾಣಿಗಳ ಬಲಿ ಕೊಡ್ತದ್ದು ತಮಗೆ ಗೊತ್ತಿದೆ. ಅಶ್ವಮೇಧ ಯಾಗ ಇರ್ಬೋದು, ಮತ್ತೊಂದು ಯಾಗ ಇರ್ಬೋದು, ಕೊಲ್ಲೋದೇ ಅದು ದೇವರ ಹೆಸರಲ್ಲಿ ಯಾಗಗಳಿಗೆ ಪ್ರಾಣಿ ಕೊಂದು ಹಾಕೋದು, ಅದೇನೋ ಸ್ವರ್ಗ ಸಿಕ್ಬಿಡುತ್ತೆ ಪ್ರಾಣಿಗಳಿಗೆ ಅಂಥೇಳಿ. ಸೊ ಇದರ ವಿರುದ್ಧ ಭಗವಾನ್ ಬುದ್ಧರು, ಮಹಾವೀರರು, ತೀರ್ಥಂಕರರು, ಬಸವಣ್ಣ ಮತ್ತು ಇನ್ನು ಅನೇಕ ಮಹಾಪುರುಷರು, ದಾರ್ಶನಿಕರು ಸಾಕಷ್ಟು ಸ್ಟ್ರಗಲನ್ನು ಮಾಡಿ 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 ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟು ಯಜ್ಞಯಾಗಗಳಲ್ಲಿ ಆಗೋ ಪ್ರಾಣಿ ಬಲಿಯನ್ನು ತಡೆದಿದ್ದಾರೆ. ಈ ದೇಶದಲ್ಲಿ ಕಡಿಮೆ ಆಗಿದೆ. ಅಲ್ಲಿ ಇಲ್ಲೂ ಒಂದು ಎರಡು ಕಾಣ್ತವೆ. ಮೊನ್ನೆ ಹೆಸರು ಶಿವಮೊಗ್ಗದಲ್ಲಿ ಸೋಮಯಾಗ ಅಂತ ಮಾಡಿದಾಗ ದೊಡ್ಡ ಇಶ್ಯೂ ಆಗಿತ್ತು. ಆದರೆ ಅದು ಯಜ್ಞ ಯಾಗ ಹೋಮಗಳಲ್ಲಿ ಆಗ್ತಾ ಇದ್ದದ್ದು ನಿಂತರೆ, ಬಟ್ ದೇವಾಲಯಗಳಲ್ಲಿ ಪ್ರಾಣಿ ಬಲಿ ಶುರುವಾಗಿರೋದು ಒಂದು ವಿಚಿತ್ರ. ಹೇಗಾಯ್ತಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಹೇಳ್ತಾರೆ ಯಜ್ಞ ಯಾಗ ಅನ್ನೋದು ಆರ್ಯನ್ ಕಸ್ಟಮ್ಸ್, ಅದು ಆರ್ಯನ್ ಕಲ್ಚರು, ಇದು ದೇವಾಲಯಗಳು ದ್ರಾವಿಡಿಯನ್ ಕಲ್ಚರು. ಆದರೆ ಈ ಇವರೇ ಹೇಳ್ತಾರೆ ಆರ್ಯನ್ ದ್ರಾವಿಡಿಯನ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತಾರೆ. ಈಗ ಆರ್ಯನ್ ಕಲ್ಚರ್ ಇರ್ತಕ್ಕಂಥ ಎಲ್ಲ ಯಜ್ಞಗಳಲ್ಲಿ ಪ್ರಾಣಿ ಬಲಿ ಬಹುತೇಕ ನಿಂತಿದ್ರೆ, ಈ ದ್ರಾವಿಡಿಯನ್ ಕಲ್ಚರ್ ಸಂಬಂಧಪಟ್ಟಂಥ ಮಂದಿರಗಳು, ದೇವಾಲಯಗಳಲ್ಲಿ ಪ್ರಾಣಿ ಬಲಿ ಹೇಗೆ ಶುರುವಾಯ್ತೋ ನಮಗಂತೂ ಗೊತ್ತಿಲ್ಲ. ಕೊನೆಗೆ ಎಲ್ಲಿವರೆಗೆ ಬರ್ತದೆ ಅಂದರೆ ಕಾಳಿಕಾ ಪುರಾಣದಲ್ಲೆಲ್ಲ ನರಬಲಿ ಕೊಡುವಂತಹದ್ದು ಈಗಲೂ ಬರೆದಾರೆ. ನರಬಲಿ ಕೊಟ್ಟರೆ ಇಷ್ಟು ಜನ್ಮ ಇಷ್ಟು ಪುಣ್ಯ ಸಿಗ್ತದೆ ಅಂತ ಪುರಾಣಗಳಲ್ಲಿ. ಎಂಥ ದುರಂತ ಅಂತೇಳಿ ಶಿಶು ಬಲಿ ಕೊಡುವಂಥದ್ದು. ಸೊ ಹೀಗಿರುವಾಗ ಅನೇಕ ನಮ್ಮ ಅನೇಕರು ನಮ್ಮ ಸಂವಿಧಾನ ರಚನೆ ಆದಾಗ ಸ್ವತಂತ್ರ ಭಾರತ ಬಂದ ಮೇಲೆ ಕಾನೂನು ಪ್ರಾರಂಭ ಆಯಿತು. ಅರವತ್ತೈದು ವರ್ಷ ಆಯಿತು ಕಾನೂನು ಕರ್ನಾಟಕದಲ್ಲಿ. ಅದೇ ರೀತಿ ಇವತ್ತು ಅಕ್ಕಪಕ್ಕದ ರಾಜ್ಯಗಳಲ್ಲೂ ಆಗಿದೆ. ಆದರೂ ಇಷ್ಟಾದರೂ ಕೂಡ ಕಾನೂನಿನ ಕಟ್ಟುನಿಟ್ಟು ಪಾಲನೆ ಆಗದೇ ಇದ್ದುದರಿಂದ ನಾವು ರಾಜ್ಯ ಹೈಕೋರ್ಟ್ಗೆ ಹೋದ್ವಿ, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ. ಆವಾಗ ಹೈಕೋರ್ಟು ಒಂದು ಬಹಳ ಬ್ಯೂಟಿಫುಲ್ ಕ್ಲಿಯರ್ ಡೈರೆಕ್ಷನ್ಸನ್ನು ಕೊಟ್ಟಿದೆ. ತಮ್ಮ ಗಮನಕ್ಕೆ ತರ ಬಯಸ್ತೇನೆ. ಈಗ ಈ ಒಂದು ಸಮರವನ್ನು ಸಾರ್ತಕ್ಕಂಥ ಶಕ್ತಿ ಇರೋದು ಮಾಧ್ಯಮ ಮಿತ್ರರಿಗೆ ಮಾತ್ರ. ಇವತ್ತು ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತಂದುಬಿಡ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಈ ರಾಜ್ಯದಲ್ಲಿ ಯಥೇಚ್ಛವಾಗಿ ಪ್ರಾಣಿ ಬಲಿ ನಡೀತಾ ಇದ್ರೂ ಕೂಡ ದೇವದಾಸಿ ಪದ್ಧತಿ, ಅಸ್ಪೃಶ್ಯತೆ, ಎಡೆಸ್ಥಾನ, ಮಡೆಸ್ಥಾನ ಎಂಥದ್ದು ಹೇಳ್ತಿರಲ್ಲ ತಾವು, ಬೆತ್ತಲೆ ಸೇವೆ ಇತ್ಯಾದಿ ಅತ್ಯಂತ ಕೀಳುಮಟ್ಟದ ಕೆಳಮಟ್ಟದ ಒಂದು ಶೋಷಣೆಯ ಒಳಪಟ್ಟಂಥ ಒಂದು ಆಚರಣೆಗಳೇ ನಡೀತಾ ಇದ್ದಾವೆ. ಇದರ ವಿರುದ್ಧ ಅಲ್ಲಲ್ಲೇ ಧ್ವನಿ ಎದ್ದಿರ್ತಕ್ಕಂಥದ್ದು ತಾವು ಕಾಣ್ತಾ ಇದ್ದೀರಿ. ಆದರೆ ಪ್ರಾಣಿ ಬಲಿ ವಿಷಯದಲ್ಲಿ ಅಷ್ಟು ದೊಡ್ಡ ಹೋರಾಟ ಆಗಲಿಲ್ಲ. ಆಗ ಹುಬ್ಬಳ್ಳಿಯ ಕಾರ್ಯನಿರತ ಪತ್ರಕರ್ತರು ಎಲ್ಲ ಹಿರಿಯರು, ಸೀನಿಯರ್ ರಿಪೋರ್ಟರ್ಸ್, ಭಾಳ ದೊಡ್ಡ ಇನ್ಕ್ಲೂಡಿಂಗ್ ನಮ್ಮ ಮಲ್ಲಿಕಾರ್ಜುನ ಸಿದ್ದಣ್ಣನವರ ಒಂದು ಸಂಚಾಲಕತ್ವದಲ್ಲಿ ಇಡೀ ಹುಬ್ಬಳ್ಳಿ ಎಲ್ಲ ಮಾಧ್ಯಮ ಮಿತ್ರರು, ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಸಂಕಲ್ಪ ಮಾಡಿ ಇವತ್ತು ಇಡೀ ಸಮಾಜ ಮಾಡ್ತಾ ಇಲ್ಲ, ಮಠಗಳು ಮಾಡ್ತಾ ಇಲ್ಲ ಈ ಪ್ರಾಣಿ ಬಲಿ ತಡೆಗೆ ನಾವು ಮಾಧ್ಯಮದವರು ಕೇವಲ ಬರೆದ್ರೆ ಆಗೋಲ್ಲ, ನಾವೇ ನಿಲ್ಲಬೇಕು ಅಂಥೇಳಿ ಒಂದು ದೃಢ ನಿರ್ಧಾರ ತಗೊಂಡು ಗದಗ ಜಿಲ್ಲೆ ಬೊಮ್ಮಸಾಗರದಲ್ಲಿ ದುರ್ಗಾದೇವಿ ಜಾತ್ರೆ ನಡೀತಂದ ಸುಮಾರು ಹನ್ನೊಂದು ಸಾವಿರ ಕೋಣಗಳ ಸಾಮೂಹಿಕ ಹತ್ಯಾಕಾಂಡ ಆಗ್ತಿತ್ತಲ್ಲಿ. ಅರವತ್ತು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಪ್ರಾಣಿಗಳ ಬಲಿ ಆಗ್ತಾ ಇತ್ತು. ಕೊನೆಗೆ ಅವರೇ ತೀರ್ಮಾನ ಮಾಡಿದ್ರು, ನಾನು ಕರ್ಕೊಂಡ್ರು ಪತ್ರಿಕೆಯವರು ನಮ್ಮ ಸಿದ್ದಣ್ಣವರು, ಸ್ವಾಮೀಜಿ ಇವತ್ತು ನೀವೊಬ್ಬರು ಹೋರಾಡ್ತಾ ಇದ್ದೀರಿ ರಾಜ್ಯದಲ್ಲಿ, ಅದಕ್ಕೆ ನಾವು ಬಿಡಿ ಪತ್ರಿಕೆಯವ್ರು ನಿಂತ್ಕೊಳ್ತೀವಿ, ನೀವು ನಮ್ಗೆ ಸಹಕಾರ ಕೊಡಿ ಅಂತ ನನ್ನ ಸಹಕಾರ ಬೇರೆ. ಆಗ ನಾವೆಲ್ಲ ಸೇರಿಕೊಂಡು ಆ ಗೋನಾಳ್ ಭೀಮಪ್ಪ ಅವರು ಡಿ ಸಿ ಇದ್ದರು, ಅಲ್ಲಿ ಗದಗ್ಗೆ ಅಲ್ಲಿ ಎಸ್ ಪಿ ಇದ್ದರು, ಅಲ್ಲೊಂದು ಮೀಟಿಂಗ್ ಮಾಡಿದ್ವಿ, ಎಲ್ಲ ಮಾಧ್ಯಮದವರು ಸೇರಿ ಪ್ರಾಣಿ ಬಲಿ ತಡೆ ಆಂದೋಲನ ಅನ್ನೋದು ಪತ್ರಿಕೆಯವರೇ ತಾವೇ ಸಂಘಟನೆ ಮಾಡಿದ್ರು. ನೋಡಿ, ನೀವು ಭಗವದ್ ಕುರುಕ್ಷೇತ್ರದಲ್ಲಿ ಕೃಷ್ಣನ ಯುದ್ಧ ಮಾಡೋದಿಲ್ಲ, ಬರೀ ಸಾರಥಿ ಆಗಿರ್ತೇನೆ ಅಂತ ಹೇಳ್ತಾ ಇದ್ದು ಗೊತ್ತಿದೆ ನಿಮಗೆ. ಆದರೆ ಅನಿವಾರ್ಯ ಪ್ರಸಂಗ ಬಂದಾಗ ನೋಡಿ ತನ್ನ ತಾನೇ ಶಸ್ತ್ರ ಹಿಡಿಯಕ್ಕೆ ಕೊಡ್ಬೇಕಾಗಿ ಹಿಡಿದ್ರು ಅಂತ ನಾವು ಕಾಣ್ತೀವಿ ಇತಿಹಾಸದಲ್ಲಿ, ಪುರಾಣದಲ್ಲಿ. ಹಾಗೆ ಮಾಧ್ಯಮದವರು ಏಕಪಕ್ಷೀಯವಾಗಿ ಯಾರ ಪರವಾಗಿಯೂ ನಿಲ್ಲದೆ ಒಂದು ಸಹಜವಾಗಿ ಎಲ್ಲರಿಗೂ ಕೂಡ ಸಂಬಂಧಪಟ್ಟಂಥ ವರದಿ ಮಾಡ್ತಕ್ಕಂಥ ಕೆಲಸ ಮಾತ್ರ ಮಾಡ್ತಾ ಇದ್ದಂಥ ಕಾಲದಲ್ಲಿ ಅನಿವಾರ್ಯವಾಗಿಯೂ ಆ ಮೂಕ ಮುಗ್ಧಗಳ ಪ್ರಾಣಿಗಳಿಗೆ ಇರುವಂತಹ ಕಾನೂನು ಹಕ್ಕುಗಳನ್ನು, ಸಾಂವಿಧಾನಿಕ ಹಕ್ಕುಗಳನ್ನು ಎತ್ತಿ ಹಿಡಿಯಲಿಕ್ಕೆ ಮಾಧ್ಯಮ ಮಿತ್ರರು ಈ ಜೀವರಕ್ಷ ಮಹಾಸಂಗ್ರಾಮಕ್ಕೆ ನಾಂದಿಯಾಡಿದ್ರು. ಇದಕ್ಕೆ ನಾನು ಹೆಸರಿಡ್ತಾ ಇದ್ದೀನಿ ಜೀವರಕ್ಷ ಮಹಾಸಂಗ್ರಾಮ. ಇದೊಂದು ಮಹಾಯುದ್ಧ, ಲಕ್ಷೋಪಲಕ್ಷ ಪ್ರಾಣಿಗಳನ್ನು ಉಳಿಸ್ತಕ್ಕಂಥ ಒಂದು ನಿರ್ಧಾರ, ಒಂದು ಕ್ರಾಂತಿಯನ್ನು ಆರಂಭ ಮಾಡಿದ್ದು ಹುಬ್ಬಳ್ಳಿಯ ನಮ್ಮ ಎಲ್ಲ ಹಿರಿಯ ಪತ್ರಿಕಾ ಮಿತ್ರರು. ನಮ್ಮ ಗೋಪಾಲ ಹೆಗಡೆಯವರಿದ್ರು, ಸಿದ್ದಣ್ಣವರಿದ್ರು, ಯು ಎನ್ ಎ ಪಿ ಟಿ ಎಲ್ಲ all top all T V ಚಾನಲ್ಗಳು. ಕೊನೆ ನಾನು ಮುಂದಿಟ್ಕೊಂಡ್ರು. ಆಗ ಶುರು ಮಾಡಿದ್ವಿ. ಸಾವಿರದ ನೂರು ಪೊಲೀಸು, ಏಳುನೂರು ಜನ ಸ್ವಯಂ ಸೇವಕರು ಎಲ್ಲ ನಾವು ಗುರುಗಳನ್ನು ಸೇರಿಕೊಂಡು ಹೋರಾಟ ಮಾಡಿದ್ವು. ಸಂಪೂರ್ಣವಾಗಿ ಅಟ್ ಫಸ್ಟ್ ಟೈಮ್ ಪ್ರಾಣಿ ಬಲಿ ನಿಂತಾಯಿತು. ಅಂದರೆ ಮಾಧ್ಯಮದವರು ಮನಸ್ಸು ಮಾಡಿದ್ರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾವು ತಿಳ್ಕೋಬೇಕು. ಇವತ್ತು ನಿಮ್ಮ ಮೂಲಕ ಒಂದು ಶಕ್ತಿ, ವಾಯ್ಸ್ ಟು ವಾಯ್ಸ್ಲೆಸ್, ಯಾವಕ್ಕೆ ಧ್ವನಿ ಇಲ್ಲವೋ ಆ ಧ್ವನಿಗೆ ಧ್ವನಿ ಕೊಟ್ಟಂಥವ್ರು ಮಾಧ್ಯಮ ಮಿತ್ರರು. ನೀವು ಆರಂಭ ಮಾಡಿದ ಈ ಚಳವಳಿಯ ನಂತರ ನಾನು ಇಡೀ ರಾಜ್ಯದಲ್ಲಿ ಚಳವಳಿ ಮಾಡ್ಕೊಂಡು ಎಲ್ಲ ಕಡೆ ಹಬ್ಬಿಸ್ತಾ ಬಂದೆ. ಇಲ್ಲಿಯವರೆಗೆ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿಯನ್ನು ನಾವು ತಡೆದಿದ್ದೇವೆ ಈ ರಾಜ್ಯದಲ್ಲಿ. ಈ ನಮ್ಮ ಕರ್
ಈಗ ಅಂಬಾಮಠದಲ್ಲಿ ಏನು ಮಾಡಿದ್ರಿ ತಾವು? ನಿನ್ನೆ ಹೋಗಿದ್ದೆ ಅಂತ, ಅಂಬಾಮಠಕ್ಕೆ ನಿನ್ನೆ ಹೋಗಿದ್ದೆ ಅಂತ ಹೇಳಿದ್ರಲ್ಲ.
ಒಂದು ನಿಮಿಷ ಬಂದಿದ್ದೀನಿ. ಆದರೆ ಈಗ ನಿಮ್ಗೆ ಗಮನಕ್ಕೆ ತರೋದೇನೆಂದರೆ, ಇಷ್ಟೆಲ್ಲ ಕಾನೂನಿದ್ರು ನಾವು ಆಗಲಿಲ್ಲ ಅಂತ ಹೈಕೋರ್ಟ್ ಆರ್ಡರ್ ಹೋದ್ವಿ. ಹೈಕೋರ್ಟ್ ಏನು ಮಾಡ್ತೋ ಆದೇಶವನ್ನು ಕೊಡ್ತು. ಹೈಕೋರ್ಟ್ ಕ್ಲಿಯರ್ ಆಗಿ ಆದೇಶ ಕೊಟ್ಟಿದೆ ಹೋಮ್ ಸೆಕ್ರೆಟರಿ ಮತ್ತು ಚೀಫ್ ಸೆಕ್ರೆಟರಿಗೆ, ನಮ್ಮ ಅನಿಮಲ್ ಹಸ್ಬೆಂಡ್ರಿ ಸೆಕ್ರೆಟರಿಗೆ ಒನ್ ಅಂಡ್ ಟೂ ಅಂದರೆ animal husbandry secretary and home secretary Directed to issue immediate instruction to all the deputy commissioners and the superintendent of police of all the districts in the state to strictly enforce the provisions contained in the Karnataka Prevention of Animal Sacrifices Act nineteen fifty-nine and the Karnataka Prevention of Animal Sacrifices Rules nineteen sixty-three and to take effective and adequate steps to prevent such violation and to take also to take stern action against the offenders in accordance with the law ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಹೇಳಿಕೊಟ್ಟು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ಡಿ ಸಿ ಮತ್ತು ಎಸ್ ಪಿ ಅವರಿಗೆ ಸ್ಟ್ರಿಕ್ಟ್ ಆದೇಶ ಕೊಟ್ಟು ಆಯಾ ಜಿಲ್ಲೆಗಳಲ್ಲಿ ಎಲ್ಲೇ ಪ್ರಾಣಿಗಳ ಬಲಿ ಆದರೆ ಆ ಜಿಲ್ಲಾ ಆಡಳಿತ ಸರ್ವೆ ಮಾಡಿ ಯಾವುದೇ ರೀತಿ ಪ್ರಾಣಿ ಬಲಿ ಆಗದಾಗೆ ಕ್ರಮ ತಗೊಳ್ಬೇಕು ಅಂತೇಳಿ ರಾಜ್ಯ ಹೈಕೋರ್ಟು ಆದೇಶ ಕೊಟ್ಟಿದೆ. ಈ ಆದೇಶ ಕೊಟ್ಟಂತೆ ಎರಡು ಸಾವಿರದ ಎಂಟರಲ್ಲಿ ಈ ಆದೇಶ, ಎರಡು ಸಾವಿರದ ಐದರಲ್ಲಿ ಈ ಆದೇಶ ಜಾರಿ ಬಂತು, ಆದೇಶ ಕೊಟ್ಟರು. ಅದಾದ ನಂತರ ಚಳುವಳಿ ತೀವ್ರಗೊಳ್ತಾ ಹೋದೋ, ಈಗ ಕಡಿಮೆ ಆಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ದುಃಖ ಆಗ್ತಾ ಇರೋದು, ಅಂಬಾಮಠ ಅಂತಕ್ಕಂಥ ಒಂದು ಅತ್ಯಂತ ಸುಪ್ರಸಿದ್ಧವಾದ ರಾಯಚೂರು ಜಿಲ್ಲೆಯಲ್ಲಿ ಅತ್ಯಂತ ಫೇಮಸ್ ಆಗಿರೋದು, ಇಲ್ಲಿಗೆ ಲಕ್ಷೋಪಲಕ್ಷ ಜನ ಬರ್ತಾರೆ ಅಂತ ನನಗೆ ಮಾಹಿತಿ ಆಯಿತು. ಮೊನ್ನೆ ಅಲ್ಲಿ ಹೋಗಿ ಕೇಳಿದೆ ನಾನು. ಮೊನ್ನೆ ಹೋಗಿ ಮೊದಲು ಬಂದು ನಾನು ಸರ್ವೆ ಮಾಡಲಿಕ್ಕೆ ಟೆಂಪಲ್ಗೆ ಹೋದೆ. ಮೊನ್ನೆ ಬಂದವನೇ ಸರ್ವೆ ಮಾಡಿದೆ, ದೇವಸ್ಥಾನ ನೋಡಿದೆ. ನೋಡಿದ ನಂತರ ಅಲ್ಲಿಂದ ನಾನು ತಹಸೀಲ್ದಾರ್ಗೆ, ಇಲ್ಲಿ C P I, D Y S P, ಅದು ಎಸ್ ಪಿ ಅವ್ರಿಗೆಲ್ಲ ಮಾತು ಫೋನಲ್ಲಿ ಮಾತನಾಡಿ ನನ್ನ ಮೀಟಿಂಗ್ ಕೂಡ ಮಾಡಿ ಹೇಳಿದೆ, ದಯವಿಟ್ಟು ಹಿಂದೇನಾಯಿತೋ ಆವಾಗ ಯಾರನ್ನು ನಾವು ಕಾಮೆಂಟ್ ಮಾಡೋದು ಬೇಡ, ಬಟ್ ಮುಂದೆ ಈ ಕ್ಷೇತ್ರ ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ಕ್ಷೇತ್ರವಾಗಬೇಕು, ರಕ್ತ ಮುಕ್ತ ಕ್ಷೇತ್ರವಾಗಬೇಕು, ಜೀವಹಿಂಸಾ ಮುಕ್ತ ಕ್ಷೇತ್ರವಾಗಬೇಕು. ಆ ದಿಶೆಯಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅನ್ನುವುದರ ಬಗ್ಗೆ ನಾನು ಅಧಿಕಾರಿಗಳ ಜೊತೆ ಮಾತನಾಡಿದೆ. ನಿನ್ನೆ ಮೀಟಿಂಗಲ್ಲೂ ಆಯಿತು. ತಹಸೀಲ್ದಾರು ಕೂಡ ಅಂಬಾ ಮಠಕ್ಕೆ ಹೋಗಿ ಬಂದಿದ್ರು ಅಂತ ಹೇಳಿದ್ರು ನಿನ್ನೆ ಎಲ್ಲ. ಸೊ ಈಗ ನಾನು ನಾಳೆ ಈಗ ಎಸ್ ಪಿ ಅವ್ರ ಫೋನಲ್ಲಿ ಮಾತಾಡಿದ್ದೇನೆ. ಈ ಸ್ವತಃ ನಾನು ಡಿ ಸಿ ಅವರು ಮತ್ತು ಎಸ್ ಪಿ ಮೀಟಿಂಗ್ ರಾಯಚೂರಿಗೆ ಹೋಗ್ತಾ ಇದ್ದೇನೆ, ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೇನೆ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಈ ನಾಡಿನಲ್ಲಿ ಯಾರು ಯಾವುದೇ ಧಾರ್ಮಿಕ ಆಚರಣೆ ಮಾಡಲಿ ನಾವು ಯಾರಿಗೂ ಅಭ್ಯಂತರ ಪಡೋದಿಲ್ಲ, ಅವರವ್ರ ಭಾವನೆಗಳಿರಲಿ. ಆದರೆ ಈ ನಾಡಿನ ಕಾನೂನು ಮತ್ತು ರಾಜ್ಯ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ಆದೇಶಗಳ ಚೌಕಟ್ಟಿನಲ್ಲಿ ಕಾನೂನಿಗೆ ಭಂಗವಾಗದ ಹಾಗೆ, ಹೈಕೋರ್ಟ್ ನ್ಯಾಯಾಲಯದ ಆದೇಶಗಳಿಗೆ ಉಲ್ಲಂಘನೆ ಆಗದ ಹಾಗೆ ದಯವಿಟ್ಟು ಧಾರ್ಮಿಕ ಆಚರಣೆ ಮಾಡಬೇಕು ಅಂತ ನಾನು ಭಕ್ತ ವರ್ಗದವರಲ್ಲಿ ಕೈ ಮುಗಿದು ಬೇಡ್ಕೊಳ್ತೇನೆ.
ಹೈಕೋರ್ಟ್ ಆರ್ಡರ್ ಯಾವಾಗ ಮಾಡಿದ್ವಿ ಸರ್ ಅದು?
ಎರಡು ಸಾವಿರದ ಐದರಲ್ಲಿ ಫಸ್ಟ್ ಸ್ಟಾರ್ಟ್ ಆಯಿತು. ಅದಾದ ನಂತರ ಹದಿನೇಳು ಆರ್ಡರ್ ಬಂದಿದೆ, ನಿಮಗೆಲ್ಲ ಇಷ್ಟು ಕೊಟ್ಟಿದ್ದೀನಿ, ಎಲ್ಲ ಬೇರೆ ಬೇರೆ ಆರ್ಡರ್ಸ್ಗಳೆಲ್ಲ.
ಸರ್, ಅದ್ರ ಅದ್ರ ಮೇಲೆ ಏನ್ರ ಮತ್ತೆ ಕೋರ್ಟ್ ಇದೇನ್ರ ಮಾಡಿದ್ರೆ ಅಪೀಲ್ ಗಿಪೀಲ್ ಏನ್ರ ಹೋಗಿದ್ದಾರೆ ಸರ್?
ಇಲ್ಲ, ಹೈಕೋರ್ಟ್ ಆರ್ಡರ್.
ಯಾರು ಹೋಗಿಲ್ಲ?
ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಮಾಧ್ಯಮಗಳ ಮೂಲಕ ನಿಮ್ಮ ಸಹಕಾರ ನಮಗೆ ಬೇಕು. ಒಂದು, ಜಿಲ್ಲಾಡಳಿತ ಸನ್ನದ್ಧವಾಗಬೇಕು, ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ಯಾಕಪ್ಪ ಅಂದರೆ ನಮ್ಮ ರಾಜ್ಯದಲ್ಲಿ ಏನು ಮಾಡಿದ ಕಾನೂನು ಫಿಫ್ಟಿ ನೈನಲ್ಲಿ, ಅದಾದ ನಂತರ ಸಿಕ್ಸ್ಟಿ ತ್ರೀನಲ್ಲಿ ಒಂದು ಅಮೆಂಡ್ಮೆಂಟ್, ಒಂದು ಮತ್ತೊಂದು ರೂಲ್ಸ್ ಮಾಡ್ತು. ಆ ರೂಲ್ಸ್ ಪ್ರಕಾರ ಏನು ಹೇಳಿದೆ ಅಂದರೆ, ಪ್ರತಿಯೊಂದು ಪೊಲೀಸ್ ಠಾಣೆಯ ಏನು ಜುರಿಸ್ಡಿಕ್ಷನ್ ಪೊಲೀಸ್ ಇದೆ, ಅವರಿಗೆ ಜವಾಬ್ದಾರಿ ಕೊಟ್ಟಿದೆ ಕಾನೂನು ಮತ್ತು ಹೈಕೋರ್ಟಿಗೆ ಆದೇಶ ಮಾಡಿ. ಯಾವ ಕಾರಣಕ್ಕೂ ಕೂಡ ನೈನ್ಟೀನ್ ಸಿಕ್ಸ್ಟಿ ತ್ರೀ ಆ್ಯಕ್ಟ್ ಪ್ರಕಾರ ಅವ್ರು ಹೇಳ್ತಾರೆ, ದಯವಿಟ್ಟು ಗಮನಿಸಿ, ನಿಮ್ಮ ಸಹಕಾರ ಬೇಕು ಅದಕ್ಕೇನೆ. ಇದು ಕೇವಲ ಅಮ್ಮ ಆಟ ಹಳ್ಳಿಲಿರಲಿ, ಬೇರೆ ಸಣ್ಣದಿರಲಿ ದೊಡ್ಡದಿರಲಿ, ಎಂಟೈರ್ ಜಿಲ್ಲೆದು. A trustee, manager or servant of a temple or a devotee or a person interested in a temple or any other person may either either orally or in writing make a complaint regarding animal sacrifices in or within the precincts of a Hindu temple to the officer of, of in charge a poli- of a police station situated nearest to that temple, and on receipt of such complaint or on his own motion, the police officer shall take necessary action in accordance with the provisions of the act and code. ಇಲ್ಲ ಜನ ಕೊಡ್ಬೋದು, ಯಾವ್ದಾರು ಕೊಡ್ಬೋದು, ಇಲ್ಲ ಸ್ವತಃ ಗೊತ್ತಾದ್ಮೇಲೆ ಅಲ್ಲಿ.